ಈಗ ನೀವು ಹಳ್ಳಿಯಿಂದ ಬಂದವರು, ಹಾಸನದವರು, ಹಳ್ಳಿಯಿಂದ ಬಂದವರು.
ಹೌದು.
ಸೊ ನೀವು ಕೆಲವ್ರಿಗೆ ಸ್ಫೂರ್ತಿ ಆಗ್ತೀರಾ. ನಿಮ್ಮ ಒಂದು ಜರ್ನಿಯನ್ನ ಒಂದ್ ರೌಂಡ್ ಹಂಗೆ ಹೋಗಿ ಬಂದು ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಬಟ್ ಅವಾಗ ನಾವು ಇಂಥ ಕೆಲಸ ಮಾಡಿಲ್ಲ ಅಂತಲ್ಲ, ಹಸುಗಳ ವ್ಯಾಪಾರನೂ ಮಾಡಿದ್ದೀವಿ, ಕುರಿಗಳ ವ್ಯಾಪಾರನೂ ಮಾಡಿದ್ದೀವಿ, ಗಾರೆ ಕೆಲಸ ಮಾಡಿದ್ದೀವಿ, ಬೇಕ್ರಿ ಕೆಲಸ ಮಾಡಿದ್ದೀವಿ, ಕೃಷಿಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾನು ಹೊಲ ಉಳೋದಾದರೆ ಶಿಸ್ತಾಗಿ ಆಲೂಗೆಡ್ಡೆ ಸಾಲನ್ನು ಹೊಡಿತೀನಿ, ಜೋಳದ ಸಾಲನ್ನು ಹೊಡಿತೀನಿ.
ಹ್ಮ್
ಇವತ್ತು ಯಾರನ್ನೇನು ಸಪೋರ್ಟ್ ಏನು ತಗೊಳ್ಳಲ್ಲ.
ಹ್ಮ್
5 ಚೀಲ ಆಲೂಗೆಡ್ಡೆಗೆ 80 ಚೀಲ ಆಲೂಗೆಡ್ಡೆನೂ ಬೆಳೆದಿದ್ದೀನಿ ಇಳುವರಿನ.
ಹ್ಮ್
ಆ ಮಟ್ಟಕ್ಕೆಲ್ಲ ಬೆಳೆದು ಬೀನ್ಸು ಟೊಮೆಟೊ ಎಲ್ಲ ಬೆಳೆದಿದ್ದೀನಿ.
ಹ್ಮ್
ಹಂಗಿದ್ದವನು ಅದರಲ್ಲೆಲ್ಲ ಒಂದು ಪುಟ್ಟ ಕನ್ಸ್ಕೊಂಡವನು. ಸ್ಕೂಲಲ್ಲಿ ಓದ್ಬೇಕಾರೆಲ್ಲ ಏನೋ ಒಂದು ಚಮತ್ಕಾರ ಅವು ಇವು ಮಾಡ್ಕೊಂಡು ಶುಕ್ರವಾರ ಪೂಜೆಯಲ್ಲಿ ಅದು ಇದು ಮಿಮಿಕ್ರಿ ಮಾಡ್ಕೊಂಡಿದ್ದವನು.
ಹ್ಮ್
ಅಲ್ಲಿಂದ ಏನೋ ಒಂದು ಆಗ್ತೀಯ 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 ಅಂದು ಜನ ಹೇಳಿ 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 ನನ್ನ ಜೊತೆಲಿರೋರೆಲ್ಲ ಹೇಳಿ ಇಲ್ಲಿಗೆ ಬಂದು ನಿಂತಿದ್ದೀನಿ.
ಹ್ಮ್ ಹ್ಮ್
ಏನೋ ಆಗ್ತೀಯಾ ಅಂದು ಈ ಮಟ್ಟಕ್ಕೆ ಆಗ್ತೀನಿ ಅಂತ ನನಗೂ ಅನ್ಕೊಂಡಿರ್ಲಿಲ್ಲ.
ಹ್ಮ್.
ಬಟ್ ಈಗ ಅನ್ಸುತ್ತೆ ಇದೆಲ್ಲ ಬೇರೆ ಇನ್ನೂ ಒಂದು ಏನೋ ಒಂದು ಆಗಬೇಕು ಅಂತ.
Okay, super. ನಮ್ಗೆ ಒಂದು ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ನಮ್ಮ ಝೀ ಕುಟುಂಬದವರು.
ಹ್ಞೂ
ಝೀ ಕನ್ನಡದಲ್ಲಿ ಪ್ರಸಾರವಾದಂತಹ ಕಾಮಿಡಿ ಕಿಲಾಡಿ ನಿಮ್ಗೆ ದೊಡ್ಡ ಒಂದು ವೇದಿಕೆಯನ್ನ ಕೊಡ್ತು.
ಹೌದು.
ಅಲ್ಲಿ ನಿಮ್ಮ ಪ್ರತಿಭೆ ಹೊರ ಹೊಮ್ತು. ಸೊ ಆ ದಿನಗಳ ಬಗ್ಗೆ ಏನಾದ್ರು ಮೆಲುಕು ಹಾಕೊಳ್ಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಬಟ್ ಕಾಮಿಡಿ ಕಿಲಾಡಿ ಅನ್ನೋದು ದೊಡ್ಡ ವೇದಿಕೆ.
ಹ್ಮ್
ನನಗೇನು ಒಂದು ಜರ್ನಿಲಿ ಏನೋ ಒಂದು ಬೇಕು ಬೇಕು ಅಂತ ಏನು ಅಂದ್ಕೊಂಡಿದ್ದೆ, ಅದು ಒಂದು ಬ್ರೇಕ್ ಮಾಡೋಕ್ಕೆ, ನೇಮ್ ಮಾಡೋಕ್ಕೆ ದೊಡ್ಡ ವೇದಿಕೆ. ಅದನ್ನು ನಾವು ಲೈಫಲ್ಲಿ ನಾವು ಮರೆಯಂಗಿಲ್ಲ.
ಹ್ಮ್
ಈಗ ಕೆಲವರೆಲ್ಲ ನಾವು ಹಳ್ಳಿಯಿಂದ ಬಂದಿರೋರು ಬೆಂಗಳೂರು, ಆ್ಯಕ್ಚುಲಿ ನಾವು ಬೆಂಗಳೂರು ಹಳ್ಳಿ ನಮಗೆ ಜೀವ ಕೊಟ್ಟರೆ ಬೆಂಗಳೂರು ನಮಗೆ ಜೀವನ ಕೊಟ್ಟಿದೆ.
ಹ್ಮ್.
ನಾವು ಅಲ್ಲೂ ಜೀವನ ಮಾಡ್ತೀವಿ, ಇಲ್ಲೂ ಜೀವನ ಮಾಡ್ತೀವಿ. ಹಂಗಾಗಿ ನಾವು ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಕೂಡ ನಾವು ಎಲ್ಲೇ ಹೋದರೂ ಅನ್ನ ತಿಂತೀವಿ ಅನ್ನೋದು ಕಾರಣ ಕರ್ನಾಟಕ.
ಓಕೆ.
ಮೇಯ್ನ್ ನಮಗೆ ಜೀ ಕನ್ನಡ ಅಂತ ಬಂದಾಗ ನಮಗೆ ಅಲ್ಲಿ ಯಾವುದೂ ಮರೆಯಂಗಿಲ್ಲ. ಡೈರೆಕ್ಟರ್ ಆಗಿರ್ಬೋದು, ನಮಗೆ ಮೇಯ್ನು ನಮ್ಮ ಗಡ್ಡ ಸತೀಶ್ ಸರ್, ನಮ್ಮ ಶರಣಯ್ಯ ಸರ್ನ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಅವರು ಕೊಟ್ಟಂಥ ವೇದಿಕೆ, ಅವರು ಕೊಟ್ಟಂಥ ಒಂದು ಮಾರ್ಗದರ್ಶನ ಪ್ರೀತಿಯಿಂದ ತುಂಬ ಚೆನ್ನಾಗಿ ಮಾಡಿದೆ. ಅಲ್ಲಿ ಸೇರಿದಂಥ ಮೆಂಟರು ನಮ್ಮ ಗಣಪ ಸರು, ವಿಜಯ್ ಸರು, ಪ್ರಭು ಸರು, ಅವರೆಲ್ಲ ತಿದ್ದಿ ತೀಡಿದಂಥವ್ರು.
ಹ್ಮ್ ಹ್ಮ್
ಅದು ಮುಗಿದ ಮೇಲೆ ಜಡ್ಜಸ್ ಬಂದಾಗ ನಮ್ಮ ಯೋಗರಾಜ್ ಭಟ್ರ ಸರು, ರಕ್ಷಿತಾ ಮೇಡಮ್, ಜಗ್ಗಣ್ಣ, ಮಾಸ್ಟರ್ ಆನಂದಣ್ಣ, ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಟಿಪ್ಸ್ ಕೊಡ್ತಾ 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 ಹೋದರು.
ಹ್ಮ್
ನನಗೆ ಹೊರಗಡೆ ದುಡ್ಡು ಕೊಟ್ಟು ಆ್ಯಕ್ಟಿಂಗ್ ಕಲಿತು ಅಲ್ಲಿ ಏನೇನೋ ವಿಚಾರಗಳು ತಿಳ್ಕೊಳ್ಳೋದಕ್ಕಿಂತ ಇಲ್ಲಿ ನಾನು ಫ್ರೀಯಾಗಿ ಕಲಿತೆ ಎಲ್ಲನೂ ಪ್ರತಿಯೊಬ್ಬರು. ಯಾಕೆಂದರೆ ಗಣಪ ಸರ್ ಆಗಿರೋ, ಪ್ರಭು ಸರ್ ಎಲ್ಲ ಪ್ರತಿಯೊಬ್ಬರು, ವಿಜಯ್ ಸರ್ ಎಲ್ಲ ನೀನಾಸಮ್ಮಿಂದ ಬಂದಿರೋದ್ರಿಂದ ನಾವು ಡೈರೆಕ್ಟ್ ಹೋಗಿ ಕಲಿತು 3 ವರ್ಷ ಕೋರ್ಸ್ ಮಾಡಿ ಸರ್ಟಿಫಿಕೇಟ್ ತಗೊಳ್ಳೋದಕ್ಕಿಂತ ಕಲ್ತಿರೋರ್ ಕೈ ಸಿಕ್ಕಿದಾಗ ನಾವು ಪ್ರಿಪೇರ್ ಆಗೋದು ಬೇರೆ ಲೆವೆಲ್ ಇರುತ್ತೆ.
ಓಕೆ.
ಆಮೇಲೆ ನಾವು ಅವ್ರ ಹೇಳಿದ್ನೇ ಹೇಳಕ್ಕೆ ಹೋದರೆ ನಾವು ಪುಸ್ತಕದ ಬದನಾಯಕ ಆಗ್ಬಿಡ್ತೀವಿ.
ಹ್ಮ್
ಅವ್ರು ಏನು ಹೇಳ್ಕೊಡ್ತಾರೆ ಅದು 50% ಮಾತ್ರ ಇರುತ್ತೆ, ಇನ್ನು 50% ನಮ್ಮ ರಕ್ತದಲ್ಲಿ ಇರಬೇಕು ಅದು ಮೇಯ್ನು.
ಹ್ಮ್ ಹ್ಮ್.
ಇಲ್ಲಾಂದ್ರೆ ಅವ್ರು ಹೇಳ್ಕೊಟ್ಟಿದ್ದೇ ಹೇಳಕ್ಕೆ ಹೋದರೆ ಅದು ಚೆನ್ನಾಗಿರಲ್ಲ. ನಮ್ಮದು ಒಂದು 50% ಇದ್ದಾಗ ಅವರೊಂದು 50% ಕೊಟ್ಟಾಗ ಅದು ಬೇರೆ ಥರನೇ ಶೇಪಾಗಿ ಜನಕ್ಕೊಂದು ಖುಷಿ ಕೊಡುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.